ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮಸ್ಕಾರ. ಮಾನ್ಯ ಶ ನರಭರತ್ ರೆಡ್ಡಿ ಅಭಿಮಾನ ಬಳಗದಿಂದ ನಾಳೆ ಅಂದರೆ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಮತ್ತು I checkup camp free ಇಟ್ಟಿದ್ದೀವಿ.
ಲೋಗೋ ಮೇಲೆ ಲೋಗೋ ಮೇಲೆ.
ನಾಳೆ ಹತ್ತು ಗಂಟೆಗೆ ಮುಂಜಾನೆ ನಾರಾ ಭರತ್ ರೆಡ್ಡಿ ಸಾರ್ ಕಡೆಯಿಂದ ಇನಾಗ್ರೇಷನ್ ಮಾಡ್ತಿದ್ದೀವಿ, ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಕಡೆಯಿಂದ ಮತ್ತು ಬ ಬೆಂಗಳೂರದ ವೈದ್ಯಕೀಯ ಹಾಸ್ಪಿಟಲಿಂದ ಡಾಕ್ಟರ್ಸ್ಗಳು ಬರ್ತಿದಾರ. ತಮ್ಮೆಲ್ಲ ಪಬ್ಲಿಕ್ಕಿಂದ ವಿನಂತಿ ಏನಂದ್ರೆ, ನಾಳೆ ಎಲ್ಲರೂ ಬರ್ರಿ, ಫ್ರೀನಲ್ಲಿ ಇರ್ತದೆ ಕ್ಯಾಂಪು. ಅದರಲ್ಲಿ ಬಂದು ಕ್ಯಾನ್ಸರ್, ಕಿಡ್ನಿ ಸ್ಟೋನು ಮತ್ತು B P, sugar, dental checkup ಮತ್ತು ಕಣ್ಣಿಂದು ಆಪರೇಷನ್ಗಳು ಫ್ರೀನಲ್ಲಿ ನಾರಾ ಭರತ್ ರೆಡ್ಡಿ ಸಾರ್ ಕಡೆಯಿಂದ ಮಾಡಿಸ್ತಿದ್ದೀವಿ. ಅದರಲ್ಲಿ ತಮ್ಮಲ್ಲಿ ವಿನಂತಿ ಏನಂದ್ರೆ, ಎಲ್ಲರೂ ಬರಬೇಕು. ನಾಳೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಪಾಪಾಯ್ ಹಾಲ್ನಲ್ಲಿ, Glass Bazaar, opposite to Wadla School and College.
Mostly ಎಷ್ಟು ಜನ ಬರ್ಬೋದು ಸರ್ ನಾಳೆ?
ಸರ್, ನಾಳೆ ನಮ್ಮ ಡಾಟಾ ಪ್ರಕಾರ ಒಂದು five hundred to six hundred members ಅಲ್ಲಿ ಇದು ಇರ್ತಾರೆ. ನಾಳೆ ಮುಂಜಾನೆ ಬಂದು ಒಂಬತ್ತು ಗಂಟೆಯಿಂದ ನೀವು ಟೋಕನ್ಸ್ಗಳು ಇದು ಹೆಸರು ಬರ್ಸಿ ಇದು ಮಾಡ್ತಾರೆ. ಅದರಲ್ಲಿ ಸಪ್ರೇಟ್ ಸಪ್ರೇಟ್ ಟೀಮ್ಸ್ ಮಾಡಿವಿ. ಸಪ್ರೇಟ್ ಸಪ್ರೇಟ್ ಕ್ಯಾಬಿನ್ಸ್ ಇದೆ ಅವ್ರಿಗೆ. ಸಪ್ರೇಟ್ ಸಪ್ರೇಟ್ ಇದು ಅರೇಂಜ್ಮೆಂಟ್ ಮಾಡಿಸಿವಿ. ಅದರಲ್ಲಿ ಬಂದು ಸಪ್ರೇಟ್ ಸಪ್ರೇಟ್ ನೀವು ಯಾವ್ದನ್ನ ಇಲ್ಲಿ ಬರ್ಸ್ತಿದ್ರೆ ಅವ್ರಿಗೆ ಕಡೆಯಿಂದ ಡಾಕ್ಟರ್ಸ್ ಟೀಮ್ಗಳು ಬರಕತ್ತದ. ಸುಮಾರು ಇಲ್ಲ ಅಂದ್ರೆ ಕೂಡ ಒಂದು ಮೂವತ್ ನಲ್ವತ್ತು ಡಾಕ್ಟರ್ಗಳು ಬರ್ತಿದ್ದಾರೆ ಸರ್.
ಏನು ಉದ್ದೇಶಕ್ಕಾಗಿ ಮಾಡ್ತೀರಿ ಸರ್ ನೀವು?
ಏನಿಲ್ಲ ಸರ್, ಉದ್ದೇಶ ಏನಿಲ್ಲ. ನಮ್ಮ Ballari ಜನ ಬಡವರು, ಬಹಳಷ್ಟು ಜ ಬಡವರು ಜನ ಇದಾರ. ಅವ್ರಿಗೋಸ್ಕರ ನಮ್ಮ ಸಾರ್ ಕಡೆಯಿಂದ ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ರಿ ಮತ್ತು ಅದಕ್ಕೆ ಲಾಸ್ಟ್ ವರೆಗೆ ಫಾಲೋ ಅಪ್ ಮಾಡಿ, ಆ ಯಾವ ಆಪರೇಷನ್ಗಳಿಗೆ ಯಾವ ಯಾವ ಡಿಪಾರ್ಟ್ಮೆಂಟ್ಗಳು ಬರ್ತದೆ ಅದು ನಾನು ಮಾತಾಡ್ತೀನಿ. ನೀವು ಏನಿಲ್ಲ, ಅವ್ರಿಗೆ ತಗೊಂಡು ಅವ್ರಿಗೋಸ್ಕರ ಆರೋಗ್ಯ ಬಗ್ಗೆ ನೀವು ಚಿಂತೆ ಮಾಡಿ. ಭಾಳಷ್ಟು ಸ್ಲಮ್ ಇದೆ ನಮ್ಮ ಕಡೆ, ವಾರ್ಡ್ ನಂಬರ್ ಟೂ ಫಿಫ್ಟೀನ್ ಎಲ್ಲ ಈ Ballari ನಗರದಲ್ಲಿ ಯಾವ್ಯಾವ ಇದಾರ, ಎಲ್ಲೆಲ್ಲಿ ಇದಾರ, ಅವ್ರಿಗೆ ಎಲ್ಲರಿಗೆ ನೀವು ಒಂದು ಮೆಸೇಜಿನ ಇದು ಮಾಡಿಸ್ರಿ, ನೀವು ಫ್ರೀನಲ್ಲಿ ಚೆಕಪ್ ಕ್ಯಾಂಪ್ ಮಾಡಿಸಿದೀವಿ ಅಂತ. ಅದ್ರ ಬಗ್ಗೆ ನಿಮ್ಗೆ ಏನನ್ನ ಸಪೋರ್ಟ್ ಬೇಕಂದ್ರೆ ಆಪರೇಷನ್ಗಳ ಬಗ್ಗೆ ಇರಲಿ, ಇಲ್ಲ ಯಾವ್ದನ್ನ ಇರಲಿ, ನಾನು ಇದು ಮಾಡ್ತೀನಿ ಅಂತ ಸಾರ್ ಹೇಳಿದ್ಕೋಸ್ಕರ ನಾವು ಅವ್ರ ಅವ್ರಿಗೋಸ್ಕರ ನಾವು ಮಾಡ್ತಿದೀವಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.